ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ನನ್ನ ಚಾನಲಲ್ಲಿ ಸಾಕಷ್ಟು ಒಳ್ಳೆ ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ, ಅದನ್ನ ಟ್ರೈ ಕೂಡ ಮಾಡಿ ಒಳ್ಳೆ ರಿಸಲ್ಟ್ ಬಂತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ ಮೆಸೇಜ್ ಮಾಡಿ ತಿಳಿಸ್ತೀರಾ. ಅದು ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಒಳ್ಳೆ ಮಸಾಜ್ ಅನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೆ ರಿಸ್ಟಲ್ಲಿ, ಈ ಮಣಿಕಟ್ಟಲ್ಲಿ ಯಾರಿಗೆ ನೋವಿದೆ, ಪೇಯ್ನ್ ಇದೆ ಅಂತವರಿಗೆ ಇದು ಯೂಸ್ ಆಗುತ್ತೆ. ಇತ್ತೀಚೆಗೆ ರಿಕ್ವೆಸ್ಟ್ ಕೂಡ ಬಂದಿತ್ತು, ತುಂಬಾ ರಿಸ್ಟಲ್ಲಿ ಪೇಯ್ನ್ ಇದೆ, ಅದಕ್ಕೇನಾದ್ರೂ ಸಿಂಪಲ್ ಎಕ್ಸಸೈಸ್ ಏನಾದ್ರೂ ತಿಳಿಸಿ ಅಂತ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಎಕ್ಸಸೈಸ್ ಮಸಾಜ್ ಅನ್ನ ತಿಳಿಸ್ತಾ ಇದ್ದೀನಿ. ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಹೇಗೆ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ವಾಚು, ಬಳೆ ಆ ಥರದ್ದು ಏನಾದರೂ ಇದ್ರೆ ತೆಗೆದಿಟ್ಬಿಡ್ಬೇಕು. ನೋಡಿ, ಎರಡೂ ಕೈಯಲ್ಲೂ ಈ ಒಂದು ಮಸಾಜನ್ನು ಮಾಡಬೇಕು. ನೋಡಿ, ಇಲ್ಲಿಂದ ಜಸ್ಟ್ ಹೀಗೆ ಮಸಾಜ್ ಮಾಡಬೇಕು. ಹೀಗೆ 3 4 5 6 7 8 9 10. ನಂತರ ಈ ಸೈಡು 1 2 3 4 5 6 7 8 9 10. ನಂತರ ನೋಡಿ ಹೀಗೆ ಹೀಗಿಟ್ಕೊಂಡು ಹೀಗೆ 10 ಕೌಂಟ್ಸು ರಬ್ ಮಾಡಬೇಕು, ಮೇಲೆ ಕೆಳಗೆ ಹೀಗೆ. ನಂತರ ಸೈಡಿಗೆ ನೋಡಿ ಹೀಗೆ ಹೀಗೆ 110 ಕೌಂಟ್ಸ್ ಆಗೋವರೆಗೂ ಈ ರೀತಿ ರಬ್ ಮಾಡಬೇಕು. ಬಿಸಿ ಆಗಬೇಕು ನಿಮಗೆ. ನೆಕ್ಸ್ಟು ನೋಡಿ ಹೀಗೆ ಜಾಯಿನ್ ಮಾಡ್ಕೋಬೇಕು, ಹೀಗೆ ಮುಂದಕ್ಕೆ ಸ್ಟ್ರೆಚ್ ಮಾಡಬೇಕು. ನೋಡಿ 1 2 3 4 5 6 7 8 9 10. ನಂತರ ಇನ್ವರ್ಡು 1 2 3 4 5 6 7 8 9 10. ನಂತರ ಸೈಡಿಗೆ 1 2 3 4 5 6 7 8 9 10. ನಂತರ ಈ ಸೈಡು 1 2 3 4 5 6 7 8 9 10. ನಂತರ ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ರೊಟೇಟ್ ಮಾಡಬೇಕು. ನೋಡಿ ಹೀಗೆ 1 2 3 4 5 6 7 8 9 10. ನಂತರ ಈ ಸೈಡು 1 2 3 4 5 6 7 8 9 10. ನೆಕ್ಸ್ಟ್ ಒನ್ನು ಎಲ್ಲ ಬೆರಳುಗಳನ್ನು ಈ ರೀತಿ ಲಾಕ್ ಮಾಡ್ಕೊಳ್ಳಿ. ನೋಡಿ ಹೀಗೆ ಸ್ಟ್ರೆಚ್ ಮಾಡಿ. 1 2 3 4 5 6 7 8 9 10 ಈ ರೀತಿ. ನಂತರ ಎರಡೂ ಕೈಗಳನ್ನು ಚೆನ್ನಾಗಿ ರಬ್ ಮಾಡಬೇಕು, ಫುಲ್ ಬಿಸಿ ಆಗಬೇಕು.
ರಬ್ ಮಾಡಿ ಜಸ್ಟ್ ಹೀಗೆ ಜಾಯಿನ್ ಮಾಡಿ 10 ಕೌಂಟ್ಸ್ ಹೀಗೆ ಇಟ್ಕೊಂಡಿರ್ಬೇಕು. 1 2 3 4 5 6 7 8 9 10. ರಿಲ್ಯಾಕ್ಸ್. ಈ ರೀತಿ ದಿನಕ್ಕೆ 2 ಸಲ ಮಾಡಿ ಖಂಡಿತವಾಗ್ಲೂ ಈ ಸಮಸ್ಯೆ ನಿವಾರಣೆ ಆಗುತ್ತೆ. ತುಂಬ ಜನ ಇದಕ್ಕೆ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ, wristpain ಇದೆ, ಅದಕ್ಕೇನಾದರೂ ವಿಡಿಯೋ ಶೇರ್ ಮಾಡಿ ಅಂತ. ಇವತ್ತು ಶೇರ್ ಮಾಡಿದ್ದೀನಿ, ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗಲಿ. ಮತ್ತೆ ಭೇಟಿಯಾಗೋಣ. Thank you.